ಸ್ನೇಹಿತರೆ, ಈಗ ನಾಳೆ ಆಚರಣೆ ಮಾಡುವಂಥ ಹರಿತಾಲಿಕಾ ಗೌರಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಭಾದ್ರಪದ ಮಾಸದ ಶುದ್ಧ ತದಿಗೆ ದಿವಸ ಈ ವ್ರತವನ್ನು ಮಾಡುವಂಥ ಸುಮಂಗಲೆಯರು ಸೌಭಾಗ್ಯ ಪ್ರಾಪ್ತಿಯಾಗ್ತದೆ. ಅಂದರೆ ಗಂಡನ ಆಯುಷ್ಯದಲ್ಲಿ ಏನೇ ಕಂಟಕ ಇದ್ದರೂ ಕೂಡ ದೂರಾಗಿ ಸೌಭಾಗ್ಯ, ಸಂತತಿ ಎಲ್ಲವೂ ಪ್ರಾಪ್ತಿಯಾಗ್ತದೆ ಅಂಥೇಳಿ. ಅದಕ್ಕಾಗಿ ಪೂರ್ಣ ವಿವರವಾಗಿ ಹರಿತಾಳಿಕಾ ವ್ರತವನ್ನು ತಿಳಿಸ್ಕೊಡ್ತೀನಿ. ನಾಳೆ ದಿವಸ ಶುದ್ಧ ತದಿಗೆಯದ ಪ್ರಾತಃ ಕಾಲ ಬೇಗನೆ ಏಳಬೇಕು. ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಸ್ನಾನವನ್ನು ಮಾಡಬೇಕಾದ್ರೆ ತಿಲಾಮಲಕ ಸ್ನಾನ, ಎಳ್ಳನ್ನು ಹಚ್ಕೊಂಡು ಸ್ನಾನವನ್ನು ಮಾಡಿಕೊಂಡು ಮಡಿಯನ್ನು ಉಟ್ಕೊಂಡು ಈ ವ್ರತವನ್ನು ಆಚರಣೆ ಮಾಡಬೇಕು. ಎಳ್ಳು ಮನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಚೂರ್ಣ ಇದ್ದರೆ ಅದನ್ನು ಅವನ್ನೆಲ್ಲ ಹಚ್ಕೊಂಡು ಸ್ನಾನವನ್ನು ಮಾಡಿಕೊಳ್ಬೇಕು. ನಂತರ ಮಡಿಯನ್ನು ಒಗೆದು ಬಟ್ಟೆಗಳನ್ನ ಧರಿಸ್ಕೊಂಡು ಬಂದು ಮಡೆಯ ಮೇಲೆ ಸ್ವಚ್ಛವಾಗಿ ನೀವು ಎಲ್ಲಿ ಪೂಜೆ ಮಾಡ್ತೀರೋ ದೇವರ ಕಟ್ಟೆಯ ಮೇಲೆ ಆಗಿರ್ಬೋದು, ಅಲ್ಲಿ ಒಂದು ರಂಗವಲ್ಲಿಯನ್ನು ಹಾಕ್ಕೊಂಡು ನಾನು ಇಟ್ಟೇನಲ್ಲ ಆ ರೀತಿಯಾಗಿ ಮಣಿಯನ್ನು ಇಟ್ಟು ದೀಪಗಳನ್ನ ಹಚ್ಚಿಟ್ಕೊಳ್ಬೇಕು. ನಂತರ ಮೊದಲು ಒಂದು ಸಣ್ಣ ಗಣಪತಿಯನ್ನು ಕೂಡ ಇಟ್ಕೊಳ್ಬೇಕು. ನಂತರ ಈಗ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ, ನಾಣ್ಯ, ಒಂದು ಅಡಿಕೆ ಬೆಟ್ಟ ಮತ್ತು ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಹಿಡ್ಕೊಂಡು ಕುತ್ಕೊಳ್ಬೇಕು. ನಾನು ದಕ್ಷಿಣೆ ಸಂಕಲ್ಪ ಹೇಳ್ತೀನಿ, ನೀವು ಕೇಳಿ ಅಕ್ಷತೆಗೆ ನೀರು ಹಾಕ್ಕೊಂಡು ಬಿಟ್ಟರೆ ಸಾಕು. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಮಮ ಮಮ ಅಂತಂದಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು, ಅಥವಾ ಗೋತ್ರ ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ಬೇಕು. ಮಮ ಆತ್ಮನಃ ಪುರಾಣೋಕ್ತ ಕಲ್ಪಪ್ರಕಾರೇಣ ಇಹ ಜನ್ಮನಿ ಜನ್ಮಾಂತರೇ ಚ ಸಮಸ್ತ ಪಾಪಕ್ಷಯಪೂರ್ವಕ ರಾಜ್ಯಾಖಂಡಿತ ಸೌಭಾಗ್ಯಾದಿ ವಿವೃದ್ಧಯ ಪ್ರತಿವಾಶಕಂ ಉಮಾಮಹೇಶ್ವರ ಪ್ರೀತ್ಯರ್ಥಂ ಹರಿತಾಳಿಕಾ ವ್ರತಮಹಂ ಕರಿಷ್ಯೆ. ತದಂಗ ಕಲಶಾರಾಧನಂ ಕರಿಷ್ಯೆ. ಅನಂತರಂ ಮಹಾಗಣಪತಿ ಪೂಜಾಂ ಅಂಥೇಳಿ ಕೈಯಲ್ಲಿ ಅಕ್ಷತಕ್ಕೆ ನೀರು ಬಿಡಬೇಕು. ಮೊದಲು ಈ ರೀತಿ ಗಣಪತಿ ಪೂಜೆಯನ್ನು ಮಾಡಬೇಕಾಗ್ತದೆ. ಕಲಶ ನೀವೇನು ಕ ಅದು ಪೂಜೆಗೆ ಇಟ್ಕೊಂಡಿರ್ತೀರಲ್ಲ ಕಲಶ ತುಂಬಿ ಅದನ್ನು ಮೊದಲು ಪೂಜೆ ಅಂದರೆ ಪೂಜೆ ನೀರು ಮುಂದೆ ಇಟ್ಕೊಂಡಿರುವಂಥ ಕಲಶ ಅಲ್ಲ. ನಿಮ್ಮ ಮನೆಯಲ್ಲಿ ಮಣ್ಣಿನ ಗೌರಿ ಇದ್ದರೆ ಮಣ್ಣಿನ ಗೌರಿ ಇಟ್ಕೊಳ್ಬೇಕು, ಇಲ್ದಿದ್ದರೆ ಈ ನಾನು ತೋರಿಸಿಲ್ಲ ಚಿತ್ರದಲ್ಲಿ ಆ ರೀತಿ ಕಲಶವನ್ನು ಇಟ್ಕೊಳ್ಬೇಕು. ಈಗ ಮೊದಲು ನಾವು ಪೂಜೆಗೆ ಏನು ನೀರು ಇಟ್ಕೊಂಡಿರ್ತೇವಲ್ಲ ಆ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಅದರಲ್ಲಿ ನೀರು ತಗೊಂಡು ಅಪವಿತ್ರ ಪವಿತ್ರೋ ವಾ ಸರ್ವೋತ್ಸಾಂತ ವಾ ಎಸ್ ಮನೆ ಪಂಡರೀಕಾಕ್ಷಂ ಸಭಾ ಹ್ಯಾಭ್ಯಂತರ ಶುಚಿ ಅಂತೇಳಿ ಶರೀರಶುದ್ಧ್ಯರ್ಥಂ ಕಲಶೋದಕಂ ಆತ್ಮಾನಂ ಪ್ರೋಕ್ಷಯ ಅಂಥೇಳಿ ದೇವರ ಏನೇನು ಸಾಮಗ್ರಿ ಪೂಜೆಗೆ ಇಟ್ಕೊಂಡಿರ್ತೀರಲ್ಲ ಅವಕ್ಕೆಲ್ಲ ಪ್ರೋಕ್ಷಣೆ ಮಾಡಿ ನಿಮಗೂ ಕೂಡ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ನಂತರ ಧ್ಯಾನವನ್ನು ಮಾಡಿಕೊಂಡು ಗಣಪತಿ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಗಣಪತಿಯನ್ನು ಪೂರ್ಣ ನಾ ಯಾವ ರೀತಿ ಪೂಜೆ ತೋರಿಸ್ಕೊಟ್ಟಿನಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿ ಪೂಜೆ ಆದಮೇಲೆ ಗೌರಿಗೆ ನಮಸ್ಕಾರ ಮಾಡಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ಪೀತಕೌಶೇ ವಸಾನಾಂ ಹೇಮಾಭ್ರಾಂ ಕಮಲಾಸನಾಂ ಭಕ್ತಾನಾಂ ವರದಾ ನಿತ್ಯಂ ಪಾರ್ವತಿಂ ಚಿಂತೆಯಾಮ್ಯಹಂ.
ಮಂದಾರಮಾಲಾಕುಲಿತಾಲತಿಕಾಯೈ ಕಪಾಲಮಾಲಾಂಕಿತಶೇಖರಾಯೈ ದಿವ್ಯಾಂಬರಾಯೈ ಚ ದಿಗಂಬರಾಯೈ ನಮಃ ಶಿವಾಯ ಚ ನಮಃ ಶಿವಾಯೈ. ಇತಿ ಶ್ರೀಂ ಮಹಾದೇವತಾಭ್ಯೋ ನಮಃ. ಧ್ಯಾನಂ ಸಮರ್ಪಯಾಮಿ. ದೇವಿ ದೇವಿ ಸಮಾಗತ್ಯ ಪ್ರಾರ್ಥೇಂ ಜಗನ್ಮಯೇ ಇಮಾಂ ಮಯಾ ಕೃತಾಂ ಪೂಜಾಂ ಗೃಹಾಣ ಸುರಪೂಜಿತೇ. ಶ್ರೀ ಗೌರಿ ದೇವತಾಭ್ಯೋ ನಮಃ. ಆಹ್ವಾನ ಅಕ್ಷತಾಂ ಸಮರ್ಪಯಾಮಿ. ಭವಾನ್ವಿತಂ ಮಹಾದೇವಿ ಸರಸೌಭಾಗ್ಯದಾಯಕೆ ಅನೇಕರತ್ನ ಸಂಯುಕ್ತಂ ಮಾನಸಂ ಪ್ರತಿಹ್ಯತಾಂ. ಶ್ರೀ ಗೌರಿ ದೇವತಾಭ್ಯೋ ನಮಃ. ಆಸನಾರ್ಥೆ ಅಕ್ಷತಾಂ, ಆ ಏನು ಮಣಿ ಇಟ್ಟಿರ್ತಿಲ್ಲ ಆ ಮಣಿಗೆ ಅಕ್ಷತೆಯನ್ನು ಹಾಕಬೇಕು. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಸುಚ ತ್ರೈಲೋಕ್ಯ ಪಾವನಾಂತ ಶಶಿಕೋಟಿ ಸಮಪ್ರಭೆ ಪಾದ್ಯಂ ಯಾರ್ಪಿತಂ ದೇವಿ ಗ್ರಹಾಣ ಶೇಖರೇ ಪಾದಯೋ ಪಾದ್ಯಂ ಸಮರ್ಪಯಾಮಿ. ಗೌರಿ ದೇವತಾಭ್ಯೋ ನಮಃ. ಹಸ್ತಿಯೋ ಅರ್ಘ್ಯಂ ಕಾವೇರಿ ತುಂಗಭದ್ರಾದಿ ಮಹಾನದಿ ಸಮದ್ಭವಂ ದಿವ್ಯಗಂಧಾನ್ವಿತಂ ತೋಯಂ ಅರ್ಘ್ಯಾರ್ಥಂ ಪ್ರತಿಹ್ಯತಾಂ. ಶ್ರೀ ಗೌರಿ ದೇವತಾಭ್ಯೋ ನಮಃ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತಿಯೋ ಅರ್ಘ್ಯಂ ಸಮರ್ಪಯಾಮಿ. ಗಂಗಾಜಲಂ ಸಮಾನೀತಂ ಸುವರ್ಣಕಲಶೇ ಸ್ಥಿತಂ ಆಚಮ್ಯತಾಂ ಮಹಾಭಾಗೆ ರುದ್ರೇಣ ಸಹಿತೇನಗೆ ಮುಖೆ ಆಚಮನೀಯಂ ಸಮರ್ಪಯಾಮಿ. ಮೂರು ಸಲ ನೀರಿಂದ ಪ್ರೋಕ್ಷಣೆಯನ್ನು ಗೌರಿಗೆ ಮಾಡಬೇಕು. ನಂತರ ಸ್ನಾನವನ್ನು ಮಾಡಿ ಮಾಡಿಸ್ಬೇಕು. ಸ್ನಾ ಸ್ನಾಪಿತಾನಿ ಮಹಾದೇವಿ ತಥಾ ಶಾಂತಿ ಪ್ರಯಚ್ಛಮೆ. ಗೌರಿ ದೇವತಾಭ್ಯೋ ನಮಃ ಸ್ನಾನಂ ಸಮರ್ಪಯಾಮಿ. ಅದಾದಮೇಲೆ ಮಧುಪರ್ಕ ಪಂಚಾಮೃತ ಇಟ್ಕೊಂಡಿದ್ರೆ ಪ್ರೋಕ್ಷಣೆಯನ್ನು ಮಾಡಿ. ಅದಾದಮೇಲೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ. ಆ ಪಂಚಾಮೃತ ಗೌರಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಮತ್ತೊಂದು ಸಲ ಹೂವನ್ನು ತಗೊಂಡು ನೀರಿನ ಪ್ರೋಕ್ಷಣೆ ಮಾಡಿಕೊಂಡು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ನಂತರ ಆ ಹೂವನ್ನು ಗೌರಿ ಪಾದದಲ್ಲಿ ಇಡಬೇಕು. ಅದಾದಮೇಲೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು. ವಸ್ತ್ರೋಪವಸ್ತ್ರ ಕಾರ್ಪಾರ್ ವಸ್ ಕಾರ್ಪಾಸ್ ವಸ್ತ್ರಂ ಸಮರ್ಪಯಾಮಿ. ಗೌರಿ ದೇವತಾಭ್ಯ ನಮಃ. ಹರಿದ್ರಾಂ ಸಮರ್ಪಯಾಮಿ. ಕುಂಕುಮಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಗಂಧ ಹಚ್ಚಬೇಕು. ಹರಿದ್ರ ಅಂದರೆ ಅರಿಶಿನ, ಅರಿಶಿನ ಹಚ್ಚಬೇಕು, ಕುಂಕುಮವನ್ನು ಹಚ್ಚಬೇಕು, ಆಮೇಲೆ ಅಕ್ಷತೆಯನ್ನು. ಅದಾದಮೇಲೆ ಆಕೆಗೆ ಹದಿನಾರು ತರಹದ ಹೂಗಳನ್ನು ಏರಿಸಬೇಕು, ಹದಿನಾರು ತರಹದ ಪತ್ರೆಗಳನ್ನು ಏರಿಸಬೇಕು. ನಂತರ ಹದಿನಾರು ಎಳೆಯ ದಾರ, ಯಾರ ಮನೆಯಲ್ಲಿ ಹರಿತಾಳಿಕಾ ಗೌರಿ ಮನೆಯಲ್ಲಿ ಮಾಡೋರಿದ್ದರೆ ದಾರ ಇದ್ದರೆ ದಾರ ಹಾಕ್ಕೊಳ್ಬೇಕು ಹದಿನಾರು ಎಳೆದು, ಇಲ್ದಿದ್ದರೆ ಪೂ ಗೌರಿ ಪೂಜೆ ಮಾಡೋದು ಸಾಕು. ನಂತರ ಗೌರಿ ಅಷ್ಟೋತ್ತರವನ್ನು ಈ ವಿಡಿಯೋ ಕೆಳಗೆ ಹಾಕಿರ್ತೇನೆ ಅಂತ ಗೌರಿ ಅಷ್ಟೋತ್ತರವನ್ನು ಹೇಳ್ತಾ ಎಲ್ಲ ಥರದ ಹೂಗಳನ್ನು ಆಕೆಗೆ ಏರಿಸಬೇಕು. ಅದಾದಮೇಲೆ ಧೂಪ ದೀಪ ಉಡಿಯನ್ನು ತುಂಬಬೇಕು. ಐದು ಬಾಳೆಹಣ್ಣು ವಿಳೆದೆಲೆಲ್ಲ ಹಾಕಿ ಆಕೆಗೆ ಹದಿನಾರು ಎಲೆಗಳ ವಿಳೆದೆಲೆ ಇಡಬೇಕು. ಮತ್ತು ಅಡಿಕೆ ಬೆಟ್ಟ ಹದಿನಾರು ನಾಣ್ಯಗಳನ್ನು ಇಟ್ಟು ಮತ್ತು ಹದಿನಾರು ಬಾಳೆಹಣ್ಣು ತುಂಬಿದ್ರೆ ನಡೀತದ, ಇಲ್ಲಾಂದರೆ ಐದೇ ಬಾಳೆಹಣ್ಣು ತುಂಬಿದ್ರು ನಡೀತದ. ಬಾಳೆಹಣ್ಣನ್ನು ಆಕೆಗೆ ಉಡಿಯನ್ನು ತುಂಬಿ ನಂತರ ಆರತಿಯನ್ನು ಮಾಡಬೇಕು. ಹಾಲು ಸಕ್ಕರೆ ಹಣ್ಣು ನೈವೇದ್ಯ ಇರ್ತದೆ. ಮಾರನೇ ದಿವಸ, ಇವತ್ತು ಶುಕ್ರವಾರ ಇರ್ತದಲ್ಲ, ಮಾರನೇ ದಿವಸ ಆಕೆಗೆ ಗೌರಿ ಜೊತೆ ಗಣಪತಿ ಜೊತೆ ಗೌರಿಗೂ ನೈವೇದ್ಯ ಇರ್ತದೆ. ಯಾಕಂದ್ರೆ ಹರ್ತಾಲ್ಕಾ ಗೌರಿಗೆ ಹರಿತಾಳಿಕಾ ಗೌರಿ ದಿವಸ ನೈವೇದ್ಯ ಇರುವುದಿಲ್ಲ, ಹಾಲು ಸಕ್ಕರೆ ಮಾತ್ರ ನೈವೇದ್ಯ ಇರ್ತದೆ. ಮಾರನೇ ದಿವಸ ಗಣಪತಿ ಜೊತೆ ಆಕೆಗೂ ನೈವೇದ್ಯವನ್ನು ಮಾಡಿ ನಂತರ ವಿಸರ್ಜನೆ ಮಾಡಬೇಕಾಗ್ತದೆ. ಧೂಪ ದೀಪ ನೈವೇದ್ಯವನ್ನೆಲ್ಲ ಹಾಲು ಸಕ್ಕರೆ ನೈವೇದ್ಯ ಎಲ್ಲ ಆದಮೇಲೆ ಆಕೆಗೆ ಅರ್ಘ್ಯವನ್ನು ಕೊಡಬೇಕು. ಆ ದಿನ ಮುತ್ತೈದೆಯರು ಅಂದರೆ ಯಾರ ಮನೆಯಲ್ಲಿ ಹರಿತಾಳಿಕಾ ಗೌರಿ ವ್ರತ ಇರ್ತದೋ ಅವರು ಆ ದಿನ ಅನ್ನವನ್ನು ಊಟ ಮಾಡಿದರೆ ಜನ್ಮ ಜನ್ಮಾಂತರವರೆಗೂ ದಾರಿದ್ರ್ಯದ ರೋಗಗಳು ಬೆನ್ನತ್ತವ. ಅದಕ್ಕಾಗಿ ಆ ದಿನ ಉಪವಾಸ ಇದ್ದರೆ ಉಪವಾಸವನ್ನು ಮಾಡಬೇಕು. ಉಪ್ಪನ್ನು ತಿನ್ನಬಾರ್ದು, ಆ ಹಾಲು ಹಣ್ಣು ಮಾತ್ರ ತೆಗೆದುಕೊಂಡು ಉಪವಾಸವನ್ನು ಮಾಡಬೇಕು. ಪ್ರದಕ್ಷಿಣೆ ನಮಸ್ಕಾರ ಎಲ್ಲವನ್ನು ಹಾಕಿದ ಮೇಲೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಹೇಳ್ತೀನಿ, ನಾ ಮಂತ್ರ ಹೇಳ್ತೀನಿ, ನೀವು ಹೇಗೆ ಕೇಳಿ. ನೀರಿನಿಂದ ಅರ್ಘ್ಯ ಕೊಟ್ಟರೆ ಸಾಕು. ಮೊದಲು ಸಂಕಲ್ಪ ಇರ್ತದೆ. ಗೌರಿ ದೇವತಾಭ್ಯೋ ನಮಃ ಯಥಾಶಕ್ತಿ ಯಥಾ ಜ್ಞಾನೇನ ಪೂಜಾ ಸಾಂಕ್ತಾ ಸಿದ್ಧ್ಯರ್ಥಂ ಅರ್ಘ್ಯ ಪ್ರದಾನಂಚ ಕರಿಷ್ಯೆ ಅಂಥೇಳಿ. ನಂತರ ಮೊದಲೇ ಸಲ ಕೈಯಲ್ಲಿ ನೀರನ್ನು ಹಿಡ್ಕೊಳ್ಬೇಕು, ಅದರ ಕೆಳಗೆ ಎಡಗೈಯನ್ನು ಜೋಡಿಸಿ ಹಿಡ್ಕೊಳ್ಬೇಕು. ಮಂಡಿ ಮೇಲೆ ಕೂತ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಓಂಕಾರ ಪೂರ್ವಕ ದೇವಿ ಸರ್ವದುಃಖ ನಿವಾರಣೆ ವೇದಮೂರ್ತಿ ನಮಸ್ತುಭ್ಯಂ ಅವೈಧವ್ಯಂ ಪ್ರಯಚ್ಛಮೆ ಶ್ರೀ ಗೌರಿ ದೇವತಾಭ್ಯೋ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ. ಒಂದೇ ಸಲ ಅರ್ಘ್ಯ, ಇನ್ನೊಂದು ಸಲ ಅರ್ಘ್ಯ ಹೇಳ್ತೀನಿ. ಪತಿವ್ರತೆ ಮಹಾಭಾಗೆ ವನ್ಯಜಾತೆ ಶುಚಿಸ್ಮಿತೆ ದೃಢವತೆ ದೃಢಮತೆ ಭರ್ತುಷ್ಟ ಪ್ರಿಯವಾದಿನಿ ಇದಂ ಅರ್ಘ್ಯಂ ಸಮರ್ಪಯಾಮಿ. ಇದು ಎರಡನೇ ಅರ್ಘ್ಯ. ಇನ್ನೂ ಒಂದು ಅರ್ಘ್ಯ ಅರ್ಘ್ಯ ಇರ್ತದ. ಅವೈಧವ್ಯಂ ಚ ಸೌಭಾಗ್ಯಂ ದೇಹಿ ತ್ವಂ ಮಮ ಸುಹೃತೆ ಪುತ್ರಾನ್ ಪೌತ್ರಾಶ್ಚ ಸೌಖ್ಯಂಚ ಗ್ರಹಾಣಾರ್ಘ್ಯಂ ನಮಸ್ತೆ ಶ್ರೀ ಗೌರಿ ದೇವತಾಭ್ಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಮೂರು ಸಲ ಅರ್ಘ್ಯವನ್ನು ಕೊಟ್ಟು ಕೈ ಮುಗಿದು ಬೇಡ್ಕೊಳ್ಬೇಕು. ಪುತ್ರಾನ್ ದೇಹಿ ಧನಂ ದೇಹಿ ಸೌಭಾಗ್ಯ ದೇಹಿ ಸುಹೃತೆ ಅನ್ಯಾಂಶ ಸರ್ವಕಾಮಾಂಶ ದೇಹಿ ದೇಹಿ ನಮೋಸ್ತುತೆ ಇತಿ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ. ನಂತರ ಗೌರಿ ಪ್ರೀತಿಗಾಗಿ ಬಾಗಿನವನ್ನು ಕೊಡಬೇಕು, ಅಂದರೆ ಮರದ ಬಾಗಿನವನ್ನು ಕೊಡಬೇಕು. ಅದು ವಿಶೇಷವಾಗಿ ಎಲ್ಲವನ್ನ ನಮಗೆ ಸೌಭಾಗ್ಯ ಆರೋಗ್ಯ ಎಲ್ಲವನ್ನ ತಂದುಕೊಡೋದು ಮರದ ಬಾಗಿಣ ಅಂಥೇಳಿ. ಈ ಸೌಭಾಗ್ಯ ಮರದ ಬಾಗಿನವನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ನಾನು ವಿಡಿಯೋ ಹಾಕಿ ತೋರಿಸ್ತೀನಿ, ಆ ರೀತಿಯಾಗಿ ಕೊಡ್ರಿ. ಈ ರೀತಿಯಾಗಿ ಇನ್ನೂ ಒಂದು ಸಣ್ಣ ಕಥೆಯದ, ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ಕಥೆಯನ್ನು ಹೇಳ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.